Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ನಾವು ಇಲೆಕ್ಷನ ಚಾಲೂ ಆಗೋಕ್ಕಿಂತ ಮೊದಲೇ ಹೇಳಿದ್ದು ನಾವು, ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರ ಭಾಳ ರಾಜ್ಯ ಮಟ್ಟದ ಪತ್ರಕರ್ತರು ಬಂದ ನಿಂದ್ರುವಂಗ ಹಂಗೆ ಆಗತೈತಿ. ಈಗ ನಾವು ಇವತ್ತು ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಒಂದು ಮೊದಲೇ ಹಂತದ ಒಂದು ನಾವು ಸರ್ವೆ ಮಾಡಿದಾಗ ಚಿಕ್ಕೋಡಿಯ ಪ್ರಬುದ್ಧ ಮತದಾರರು, ಆದರೆ ಪ್ರಬುದ್ಧ ಮತದಾರರ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಹೇಳಿದ್ರೆ ತೊಡೆ ಮಂದಿಗೆ ಕೈ ಅನ್ನಿಸ್ತೈತೆ ಅದು. ಯಾಕಂದ್ರೆ ಅವ್ರು ಅಂದಿದ್ದು ಹೇಳಬೇಕಾಗ್ತೈತೆ. ಅಲ್ಲಿ ಮತದಾರರ, ಅಲ್ಲಿ ರಾಜಕೀಯ ಅವೇರ್ನೆಸ್ ಇದ್ದವರ, ಆ ಚಿಕ್ಕೋಡಿ ಕ್ಷೇತ್ರದಾಗ ಜಾತಿ ಮೀರಿ ರಾಜಕಾರಣ ಮಾಡಿದಂಥ ವ್ಯಕ್ತಿಗಳದ್ದು ಒಂದು ಮೂರ್ನಾಲ್ಕು ಎಪಿಸೋಡ್ ಆಗ್ತಾವ, ಹಂತ ಹಂತವಾಗಿ ಹೇಳ್ಕೊತ ಹೋಗ್ತೇವೆ ನಾವು. ಚಿಕ್ಕೋಡಿ ಮತಕ್ಷೇತ್ರದಾಗ ಹೆಚ್ಚ ಕಡಿಮೆ ಹದಿನೇಳುವರೆ ಲಕ್ಷ ಮೊನ್ನೆ ಹೇಳಿದೆ ನಾನು ಮತದಾರದಾರ. ಅಲ್ಲಿ ಅಥಣಿ, ಕಾಗವಾಡ, ರಾಯಬಾಗ, ಕುಡಚಿ, ಸದಲಗ, ಚಿಕ್ಕೋಡಿ, ಹುಕ್ಕೇರಿ, ನಿಪ್ಪಾಣಿ, ಯಮಕನಮರಡಿ ಕ್ಷೇತ್ರ ಪೈಕಿ ಐದು ಕ್ಷೇತ್ರದಾಗ ಕಾಂಗ್ರೆಸ್ ಶಾಸಕರದಾರ, ಮೂರಾಗ ಬಿ ಜೆ ಪಿ ಅದಾರ. ಒಟ್ಟಾರೆ ಅಲ್ಲಿ ನಾವು ಆದಾಗ ಇವತ್ತಿಗೆ ದಿವಂಗತ ವಿ ಎಲ್ ಪಾಟೀಲ್ ಕುರುಬ ಸಮಾಜ ನೇತಾರಂತ ಎಂದೂ ಅನಿಸ್ಕೋಲಿಲ್ಲ. ವಿ ಎಲ್ ಪಾಟೀಲ್ ಅಂದ್ರೆ ಗೌಡ್ರು ಅಂತೀರ, ಬ್ಯಾಕೂಡ ಬೆಕ್ಕೇರಿ ಗೌಡ್ರು ಅಂತೀರ, ಸಾವಿರಾರು ಎಕರೆ ಜಮೀನು ಹುಲಿ ಅಂತೀರ ಅವ್ರಿಗೆ. ಅವ್ರೇನ ಪೇಪರ್ದಾಗ ಟಿವ್ಯಾಗ ಎಂದೂ ಅವರ ಹುಲಿ ಅಂತ ಅನಿಸ್ಕೋತಿರಕ್ಕಿಲ್ಲ, ಅವ್ರಿಗೇನ ರಾಯಬಾಗ್ ಹುಲಿ ಅಂತಿದ್ರ. ಇಡೀ ಒಂದು ಸಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇಂದಿರಾ ಗಾಂಧಿ, ನೆಹರು ಕೂಡ ಅವ್ರಿಗೆ ಹೆದರ್ತಿದ್ರ. ಯಾಕಂದ್ರೆ ಹತ್ತೊಂಬತ್ತು ನೂರ ಅರವತ್ತೆರಡರಾಗ ಚಿಕ್ಕೋಡಿ ಲೋಕಸಭಾದಾಗ ಪಕ್ಷೇತರರಾಗಿ ವಿ ಎಲ್ ಪಾಟೀಲ್ ಹರೀಶ್ ಬಂದಿರ್ತಾರೆ. ಪಕ್ಷೇತರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಇಂಡಿಪೆಂಡೆಂಟ್ ಆಗಿ ಹರೀಶ್ ಬಂದಿರ್ತಾರೆ. ಆಮ್ಯಾಗ ಕಾಗವಾಡ ಅವ್ರ ಕ್ಷೇತ್ರ ಬಿಟ್ಟು ರಾಯಬಾಗ್ ಬಿಟ್ಟ ಕಾಗವಾಡದಾಗ ಎಮ್ ಎಲ್ ಎ ಆಗಿ ಮಂತ್ರಿ ಆಗಿರ್ತಾರೆ. ಇವತ್ತ ಕೆ ಎಚ್ I ಅಂತ ಒಂದು ಈ ಘಟಪ್ರಭಾದ ಹತ್ತಿರ ಒಂದು ದವಾಖಾನೆ ಅವರ ಇವತ್ತು ನಡೆಸ್ತಿದ್ರು. ಮೊದಲು ಕೆ ಎಚ್ I ದವಾಖಾನೆ ಬಡವರಿಗಾಗಿ ಆ ದವಾಖಾನೆ ನಡೆಸ್ತಿದ್ರು. ಒಂದು ಕಾಂಗ್ರೆಸ್ದ ಸೇವಾದಳ ನಾಸಾ ಹರ್ಡಿಕರ್ ಅವರ ಶಿಷ್ಯಂದ್ರಾಗಿದ್ರು ಅವರು ವಿ ಎಲ್ ಪಾಟೀಲ್ರು. ಆಮ್ಯಾಗ ಅವ್ರ ಮಗ ಅಮರ್ ಶಿವ್ ಪಾಟೀಲ್ರ ಜಿಲ್ಲಾ ಪರಿಷತ್ ಅಧ್ಯಕ್ಷರು, ಮೊದಲನೇ ಅಧ್ಯಕ್ಷರು, ಜಿಲ್ಲಾ ಪರಿಷತ್ ಬೆಳಗಾವಿ ದೊಡ್ಡ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ಯಾವತ್ತೂ ಅವರ ಹಾಲುಮತ ಸಮಾಜ, ಕುರುಮತ ಸಮಾಜ ಅಂತ ಅನಿಸ್ಕೋಲಿಲ್ಲ. ಯಾವತ್ತೂ ಅವರ ದ್ವೇಷದ ರಾಜಕಾರಣ ಮಾಡಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಾಗ ಬೆಳಗಾವಿ ಲೋಕಸಭಾದಿಂದ ಲೋಕಸಭಾ ಕಾರಿಸಿ ಬರ್ತಾರೆ ಅವರ ಅಮರ್ ಶಿವ್ ಪಾಟೀಲ್ರು. ಆದ ನಂತರ ಅವ್ರ ಮಗ ವಿವೇಕ್ ಪಾಟೀಲ್ರು, ಅದ ಮೊನ್ನೆ ನಮಗೆ ಕೆಟ್ಟ ಅನಿಸ್ತೈತೆ, ಅವರ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ರು. ಆಮೇಲೆ ಆಮ M A K M F ಅಧ್ಯಕ್ಷರಾಗಿದ್ರು. ಆಮ್ಯಾಗ ಒಂದೇ ಒಂದು ಬಾರಿ ಎಮ್ ಎಲ್ ಸಿ ಆದ್ಮ್ಯಾಗ ಅಲ್ಲಿಂದ ಎಲ್ಲಿ ಹೋದ್ರು ಅಂತ ಗೊತ್ತಾಗಲಿಲ್ಲ. ಮೊನ್ನೆ ಕೆ ಎಮ್ ಎಫ್ದಾಗೂ ಅವ್ರ ಪರಿಸ್ಥಿತಿ ಏನಾಗೈತೆ ಅಂತ ಅಲ್ಲಿಯ ಒಂದು ಹಾಲ್ ಮತ್ತು ಕುರುಬ ಸಮಾಜ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಒಟ್ಟಾರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಯ್ತು, ಕೊಡ್ತೇವೆ ಅಂದಿದ್ರು ಹಾಲ್ ಮತ್ತು ಕುಮ ಕುರುಬ ಸಮಾಜಕ್ಕೆ ಇಂಥ ಒಂದು ದೊಡ್ಡ ಫ್ಯಾಮಿಲಿ. ಆನಂತರ ಅವ್ರ ಮಗ ಪ್ರತಾಪ್ ಪಾಟೀಲ್ರ ರಾಯಬಾಗ್ ಶುಗರ್ಸ್ ಚೇರ್ಮನ್ ಆಗಿದ್ರು, ಪಿ ಎಲ್ ಡಿ ಬ್ಯಾಂಕ್ ರಾಯಬಾಗದ ಅಧ್ಯಕ್ಷರಾಗಿದ್ರು. ಇವತ್ತಿಗೂ ಅವರು ಕೂಡ ಆ ಸಮಾಜದ ಮ್ಯಾಗ ಹಿಡ್ತು ಹೊಂದಿದ್ದಾರೆ. ಇನ್ನು ದಿವಂಗತ ಅವ್ರ ಪುತ್ರಿ ಪ್ರತಿಭಾ ಪಾಟೀಲ್ ಅವರು ಜೆಡ್ ಪಿ ಮೆಂಬರ್ ಆಗಿದ್ರು. ಒಂದು ಕಾಲಕ್ಕೆ ಅರಬಾವಿ ಕ್ಷೇತ್ರದಾಗ ಪಕ್ಷೇತರ ಕುಂತ ಹುಲಿ ತಗೊಂಬಂದ್ ಕೇಸ ಅವ್ರ ಪ್ರಚಾರ ಮಾಡಿದ್ರ ಅರಬಾವಿ ಒಳಗ. ಇವತ್ತಿಗೂ ನಮ್ಮ ಹಾಲು ಮತ್ತು ಕುರುಬ ಸಮಾಜಕ್ಕ ಇವ್ರಿಗೆ ಕೊಟ್ಟಿದ್ರೆ ಅನುಕೂಲ ಆಗ್ತಿತ್ತು, ಇಲ್ಲ ಮತ್ತು ಜೈನ ಸಮಾಜ ಕೊಟ್ಟಿದ್ರೆ ಅನುಕೂಲ ಆಗ್ತಿತ್ತು. ಲಿಂಗಾಯತ್ ಸಮಾಜದಾಗೂ ಅನೇಕ ಜನ ಅವ್ರ ಸ್ವಂತ ಎಬಿಲಿಟಿ ಮ್ಯಾಗ ಆರಿಸಿ ಬರವ್ರ. ಇವತ್ತ ಅಲ್ಲಿ ಕ- ಅಥಣಿ ಒಳಗ ಈ ಲಕ್ಷ್ಮಣ್ ಸವದಿ ಅವ್ರ ಮಗ ಚಿದು ಸೌದಿ ಅವ್ರು ಕೊಟ್ಟಿದ್ರೆ ನಡೀತಿತ್ತು, ಅಥವಾ ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೊಟ್ಟಿದ್ರೆ ನಡೀತಿತ್ತು, ಅಥವಾ ಇನ್ನೂ ಅನೇಕ ಜನ ಲಿಂಗಾಯತ್ ನಾಯಕರಿಗೆ ನಮ್ಗೆ ಟಿಕೆಟ್ ಕೊಟ್ಟಿದ್ರೆ ಒಲ್ಲೆ ಅಂತಿರಕ್ಕಿಲ್ಲ. ಅಲ್ಲೂ ನಮ್ಮ ಸಮಾಜಕ್ಕೆ, ಲಿಂಗಾಯತ್ ಸಮಾಜಕ್ಕೆ ಇವು ಯಾಕೋ ಅನ್ಯಾಯ ಆಗೈತೆ ಅಂತ ಲಿಂಗಾಯತ್ ಸಮಾಜ, ಹಾಲು ಮತ್ತು ಕುರು ಸಮಾಜ. ಆನಂತರ ಈ ಕಲ್ಲೋಳ್ಕರ, ಶಂಭು ಕಲ್ಲೋಳ್ಕರ, ನಾವು ಅನೇಕ ಈ ಎಸ್ ಸಿ ಎಸ್ ಟಿ ಗಲ್ಲಿ ಒಳಗೆ ಅಡ್ಡಾಡಿದಾಗ ಶಂಭು ಕಲ್ಲೋಳ್ಕರ್ ಅವ್ರಿಗೆ ಕೊರ್ ಕೊಡ್ಬೇಕಾಗಿತ್ರಿ. ಅವರು ಒಬ್ಬ I A S ಅಧಿಕಾರಿ, ಅವರು ಕೂಡ ಆರಿಸಿ ಬರುವ ಅರ್ಹತೆ ಇತ್ತು. ಅವ್ರಿಗೂ ಕಾಂಗ್ರೆಸ್ ಟಿಕೆಟ್ ಮೊನ್ನೆ ಎಮ್ ಎಲ್ ಎ ಇಲೆಕ್ಷನ್ದಾಗ ಅನ್ಯಾಯ ಮಾಡ್ರಿ ಕಾಂಗ್ರೆಸ್ದವರ, ಅದು ಶುರುವಾಗೈತೆ. ಒಟ್ಟಾರೆ ಈ ಮರಾಠ ಸಮಾಜದಾಗೂ ಅಲ್ಲಿ ಅನೇಕ ಜನ ನಾಯಕರ ಮರಾಠ ಸಮಾಜದಾಗೂ ಇದ್ರ. ಒಟ್ಟಾರೆ ಅಲ್ಲಿ ಚರ್ಚೆ ಅಂತೂ ನಮ್ಮ ಸಮಾಜಗಳಿಗೆ ಅನ್ಯಾಯ ಆಗೈತಿ ಚಿಕ್ಕೋಡಿ ಮತ್ತು ಕ್ಷೇತ್ರದಾಗಂತ ಸಣ್ಣಂಗೆ ಗುಸು ಗುಸು ಪಿಸು ಪಿಸು ಚಾಲು ಆಗೈತಿ. ಅದು ಎಲ್ಲಿಗೆ ಹೋಗಿ ಹತ್ತೈತಂತೂ ನಮಗಂತೂ ಗೊತ್ತಿಲ್ಲ. ಯಾವ್ಯಾವ ಸಮಾಜಕ್ಕೆ ಅನ್ಯಾಯ ಆಗೈತೆ ಅಂತ ಯಾವ್ಯಾವ ಸಮಾಜದ ಲೀಡರ್ಗಳು ಹೇಳಿದ್ನ ಒಂದು ನಾಲ್ಕೈದು ಎಪಿಸೋಡ್ದಾಗ ಮುಂದಿನ ನಿರ್ಮಾಣದಾಗ ಹೇಳ್ತೀವಿ. ನಮಸ್ಕಾರ, ನಮಸ್ಕಾರ.